Halumata dharma YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ಇಂದು ನಾನು ಕುರುಬ ಮೂಲದ ಅರಸರಾದ ಮೌರ್ಯ ಪೂರ್ವ ಕಾಲದಲ್ಲಿರುವಂತಹ ಮಹಾಜನಪದಗಳ ಬಗ್ಗೆ ತಮಗಿಂದು ನಾನು ಹೇಳುತ್ತಿದ್ದೇನೆ. ಭಾರತದಲ್ಲಿ ಕ್ರಿಸ್ತಪೂರ್ವ 7ರಿಂದ 6ನೇ ಶತಮಾನದಲ್ಲಿ ಪ್ರಮುಖವಾಗಿ 16 ಸಣ್ಣ ಪುಟ್ಟ ರಾಜ್ಯಗಳು ಅಸ್ತಿತ್ವದಲ್ಲಿದ್ದವು. ಇವುಗಳನ್ನು 16 ಜನಪದಗಳೆಂದು ಕರೆಯಲಾಗುತ್ತಿತ್ತು. ಅವುಗಳ ಶಾಸನ ಪ್ರಣಾಳಿಕೆಗಳು ಒಂದೇ ಆಗಿರಲಿಲ್ಲ. ಕೆಲವು ಗಣರಾಜ್ಯಗಳಾದರೆ ಇನ್ನು ಕೆಲವು ಏಕಛತ್ರಾಧಿಪತ್ಯ, ರಾಜಪಥ್ಯ, ಜನಪದಾತಿಥ್ಯ, ಮಹಾಜನಪದಾತಿಥ್ಯ, ಅಲ್ಪಜನಾಧಿಪತ್ಯ ಹೀಗೆ ಭಿನ್ನ ಭಿನ್ನ ರಾಜ ಪ್ರಣಾಳಿಕೆಗಳಿಂದ ಕೂಡಿದ್ದವು. ಆ 16 ಜನಪದಗಳಲ್ಲಿ ಅಂಗರಾಜ್ಯವು ಒಂದು. ಅದು ಇಂದಿನ ಪೂರ್ವ ಬಿಹಾರದ ಮುಂಗೇರ್ ಮತ್ತು ಭಾಗಲ್ಪುರ್ ಜಿಲ್ಲೆಗಳನ್ನೊಳಗೊಂಡಿತ್ತು. ಅದರ ರಾಜಧಾನಿ ಚಂಪಾ ಆಗಿತ್ತು. Kashi ರಾಜ್ಯವು ಇಂದಿನ uttarpradesh ದ ಬನಾರಸ್ ಜಿಲ್ಲೆಗಳನ್ನೊಳಗೊಂಡಿತ್ತು. ಅದರ ರಾಜಧಾನಿ ಬನಾರಸ್ ಆಗಿತ್ತು. ವಾತ್ಸ ರಾಜ್ಯವು ಇಂದಿನ uttarpradesh ದ ಅಲಹಾಬಾದ್ ಮತ್ತು ಬಾಂದಾ ಜಿಲ್ಲೆಗಳ ಪ್ರದೇಶಗಳನ್ನು ಒಳಗೊಂಡಿತ್ತು. ಅದರ ರಾಜಧಾನಿ ಕೋಸಂಬಿ ಆಗಿತ್ತು. ಇದು ಇಂದಿನ ಅಲಹಾಬಾದ್ದಿಂದ 65 ಕಿಲೋಮೀಟರ್ ಅಂತರದಲ್ಲಿರುವ ಒಂದು ಚಿಕ್ಕ ಗ್ರಾಮವಾಗಿದೆ. ಸಾತನೀಕ ಪರಮ ಪ್ರತಾಪನ ಪುತ್ರ ಉದಯಿನ್ ಅನೇಕರೊಂದಿಗೆ ಮೈತ್ರಿ ಮಾಡಿಕೊಂಡು ಅನೇಕ ರಾಜ್ಯ ಕನ್ಯೆಯರೊಂದಿಗೆ ವಿವಾಹ ಮಾಡಿಕೊಂಡಿದ್ದನು. ಅವಂತಿಯ ಚಂಡ ಪ್ರಧೋದತನ ಕನ್ಯೆ ವಾಸವದತ್ತ ಮತ್ತು ಮಗಧದ ಕನ್ಯೆ ಪದ್ಮಾವತಿಯೊಂದಿಗೆ ಮಾಡಿಕೊಂಡ ವಿವಾಹದಿಂದ ಆತನ ಘನತೆ ಹೆಚ್ಚಿತು. ಇದರಿಂದ ಆತನು ಅವಂತಿಯಿಂದ ಅಂಗ ಮತ್ತು ಕಳಿಂಗದವರೆಗೆ ತನ್ನ ರಾಜ್ಯ ವಿಸ್ತರಿಸಿದನು. ಉದಯೀನನು ಬೌದ್ಧ ಧರ್ಮಕ್ಕೆ ಆಶ್ರಯ ನೀಡಿದನು. ಇದರಿಂದ ಕೋಸಂಬಿಯು ಬೌದ್ಧರ ಮಹಾಕೇಂದ್ರವಾಯಿತು. ಈತನ ಮರಣಾನಂತರ ವತ್ಸ ದೇಶದ ಇತಿಹಾಸ ಮಸುಕಾಗಿ ಹೋಯಿತು. ಇನ್ನು ಕೋಸಲ ರಾಜ್ಯವು uttarpradesh ದ ಇಂದಿನ ಲಖನೌ ಮತ್ತು ಫೈಜಾಬಾದ್ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಅದರ ರಾಜಧಾನಿ ಶ್ರಾವಸ್ತಿ ಆಗಿತ್ತು. ಈ ರಾಜ್ಯದ ಮೇಲೆ ಇಕ್ಷ್ವಾಕು ವಂಶದ ಆಡಳಿತವಿತ್ತು. ಶ್ರೀರಾಮನು ಇಕ್ಷ್ವಾಕು ವಂಶಕ್ಕೆ ಸೇರಿದವನೆಂದು ಅಯೋಧ್ಯ ಮತ್ತು ಸಾಕೇತ ಪಟ್ಟಣಗಳು ಈ ರಾಜ್ಯದಲ್ಲಿರುವ ಪ್ರಮುಖ ಪಟ್ಟಣಗಳಾಗಿದ್ದವು. ರಾಮನ ತಾಯಿ ಕೌಶಲ್ಯ ಕೋಸಲ ರಾಜ್ಯ ಮನೆತನದವಳೇ ಆಗಿದ್ದಳು. ಕೌಶಲ್ಯ ದಶರಥನ ಮೊದಲ ಪತ್ನಿ. ಕೌಶಲ್ಯ ಇವಳ ಅಂಕಿತ ನಾಮವಲ್ಲ, ಕುಲ ಗೋತ್ರ ಬೆಡಗಿನಿಂದ ಬಂದಂತ ನಾಮವಾಗಿದೆ. ಪ್ರಶೇಷನ ಜೀತನಿಗೆ ಗೌತಮ ಬುದ್ಧನ ಬಗ್ಗೆ ಗೌರವವಿತ್ತು. ಆದ್ದರಿಂದ ಗೌತಮ ಬುದ್ಧನ ಕುಲವಾದ ಶಾಕ್ಯ ಕುಲದ ಕನ್ಯೆಯೊಂದಿಗೆ ವಿವಾಹ ಮಾಡಿಕೊಳ್ಳಬೇಕೆಂದು ಆಸೆಪಟ್ಟದ್ದರಿಂದ ಉದ್ಧಟ ಸ್ವಭಾವದ ಶಾಕ್ಯ ಕುಲದವರು ದಾಸ್ಯ ಕನ್ಯೆಯೊಂದಿಗೆ ಪ್ರಶೇಷನ ಜೀತನ ವಿವಾಹ ಮಾಡಿಬಿಟ್ಟರು. ಈ ಅವಮಾನದ ಸೇಡನ್ನು ಕ್ರೂರ ಕೃತ್ಯಗಳಿಗೆ ಹೆಸರಾಗಿದ್ದ ಪ್ರಸೇನ ಜೀತನ ಪುತ್ರ ವಿದೂಧಭ ಮುಂದೆ ತೀರಿಸಿಕೊಂಡನು. ಶಾಕ್ಯ ರಾಜ್ಯದ ಮೇಲೆ ಏರಿ ಹೋಗಿ ಸಾವಿರಾರು ಜನರನ್ನು ಹತ್ಯೆ ಮಾಡಿದನು. ಮುಂದೆ ರಾಜ್ಯದ ಮಂತ್ರಿಗಳ ಸಹಾಯದಿಂದ ತನ್ನ ತಂದೆಯನ್ನೇ ಪದಚ್ಯುತಿಗೊಳಿಸಿ ಕೋಸಲ ದೇಶದ ಪಟ್ಟಕ್ಕೆ ಬಂದನು. ಆಗ ಪ್ರಸೇನಜೀತನು ಸಹಾಯಕ್ಕಾಗಿ ಮಗಧದ ಅಜಾತಶತ್ರುವಿನ ರಾಜಧಾನಿಯಾದ ರಾಜಗೃಹಕ್ಕೆ ಬರುತ್ತಿದ್ದಂತೆ ಅವನು ಸಾವನ್ನಪ್ಪಿದನು. ವಿದೂಧಭನ ಮರಣಾನಂತರ ಕೋಶಲ ರಾಜ್ಯದ ಇತಿಹಾಸವು ಮಸುಕಾಗಿ ಕೊನೆಗೆ ಮಗಧ ರಾಜ್ಯದಲ್ಲಿ ವಿಲೀನಗೊಂಡಿತು. ಇನ್ನು ಸೌರಸೇನ ರಾಜ್ಯವು ಇಂದಿನ ಉತ್ತರ ಪ್ರದೇಶದ ಕೆಲವು ಪ್ರದೇಶಗಳನ್ನು ಒಳಗೊಂಡಿತ್ತು. ಅದರ ರಾಜಧಾನಿ ಇಂದಿನ mathura ಆಗಿತ್ತು. panchal ರಾಜ್ಯವು ಇಂದಿನ ಉತ್ತರ ಪ್ರದೇಶದ ಪಶ್ಚಿಮ ಭಾಗವನ್ನು ಒಳಗೊಂಡ ರೋಹಿಲ್ಖಂಡ್ ಆಗಿತ್ತು. ಇದರ ರಾಜಧಾನಿ ಅಹಿಚ್ಛತ್ರ ಮತ್ತು ಕಾಂಪಲ್ಯ ಆಗಿದ್ದವು. kuru ರಾಜ್ಯವು ಇಂದಿನ ಮೀರಟ್, ಅಲಿಗಢ್ ಮತ್ತು ದಿಲ್ಲಿಯ ಸ್ಥಾನೇಶ್ವರದ ಭಾಗಗಳನ್ನು ಒಳಗೊಂಡಿತ್ತು. ಇದರ ರಾಜಧಾನಿ ಇಂದ್ರಪ್ರಸ್ಥ. ಮತ್ಸ್ಯ ರಾಜ್ಯವು ರಾಜಸ್ಥಾನದ ಪ್ರದೇಶನೊಳಗೊಂಡಿತ್ತು. ಅದರ ರಾಜಧಾನಿ ವಿರಾಟ್ ನಗರ ಅಥವಾ ಇಂದಿನ ಜೈಪುರ್ ಆಗಿತ್ತು. ಚೇದಿ ರಾಜ್ಯವು ಇಂದಿನ ಬುಂದೇಲ್ಖಂಡ ಪ್ರದೇಶವನ್ನೊಳಗೊಂಡಿತ್ತು. ಇದರ ರಾಜಧಾನಿ ಸೋತೀವತಿ ಅಥವಾ ಬಂಡಾ ಆಗಿದ್ದವು. ಬುಂದೇಲ್ಖಂಡ ರಾಜ್ಯವು ಇಂದಿನ ಉತ್ತರ ಪ್ರದೇಶದ 12 ಮತ್ತು ಮಧ್ಯಪ್ರದೇಶದ 12 ಜಿಲ್ಲೆಗಳ ಪ್ರದೇಶಗಳನ್ನು ಒಳಗೊಂಡ ದೊಡ್ಡ ರಾಜ್ಯವಾಗಿತ್ತು. ಇನ್ನು ಅವಂತಿ ರಾಜ್ಯವು ಮಧ್ಯಪ್ರದೇಶದ ಮಾಳ್ವಾ ಪ್ರದೇಶಗಳನ್ನೊಳಗೊಂಡಿತ್ತು. ಅದರ ರಾಜಧಾನಿ ಇಂದಿನ ಉಜ್ಜಯಿನಿ ಆಗಿತ್ತು. ಉಪರಾಜಧಾನಿ ಮಹಿಷ್ಪತಿ ಅಥವಾ ಇಂದಿನ ಮಾಹೇಶ್ವರ್ ಆಗಿತ್ತು. ಇದೇ ಮಹೇಶ್ವರದಲ್ಲಿ ಅಹಲ್ಯಾಬಾಯಿ ರಾಜ್ಯವಾಳಿದ್ದನ್ನು ತಾವು ಗಮನಿಸಬಹುದು. ಮಹಾಸೇನ ಚಂಡ ಪ್ರದ್ಯೋತ ಎಂಬುವವನು ಇಲ್ಲಿಯ ರಾಜನಾಗಿದ್ದನು. ಫಲವತ್ತಾದ ಕೃಷಿ ಭೂಮಿ, ವ್ಯಾಪಾರ ಕೇಂದ್ರವಾಗಿದ್ದ ಉಜ್ಜಯಿನಿ ಅಂದು ಅತ್ಯಂತ ಹೆಚ್ಚು ಕರವಸೂಲಿಯ ಬಲಿಷ್ಠ ರಾಜ್ಯವಾಗಿತ್ತು. ಚಂಡ ಪ್ರದ್ಯೋತನು ತನ್ನ ಕನ್ಯೆ ವಾಸವದತ್ತ ಎಂಬುವಳನ್ನು ವತ್ಸ ದೇಶದ ರಾಜ ಉದೀನನಿಗೆ ವಿವಾಹ ಮಾಡಿಕೊಟ್ಟಿದ್ದನು. ಇನ್ನೊಬ್ಬ ಕನ್ಯೆಯನ್ನು mathura ಯ ಶೂರಸೇನ ಸುಬಾಹು ಎಂಬುವನಿಗೆ ವಿವಾಹ ಮಾಡಿಕೊಟ್ಟಿದ್ದನು. ಇದರಿಂದ ಅವಂತಿಯ ಪ್ರತಿಷ್ಠೆ ಸಾಕಷ್ಟು ವೃದ್ಧಿಯಾಗಿತ್ತು. ಈತನ ತರುವಾಯ ಪಟ್ಟಕ್ಕೆ ಬಂದ ಅರಸರು ದುರ್ಬಲರಾಗಿದ್ದರಿಂದ ಮಗಧ ಸಾಮ್ರಾಟರು ಅವಂತಿಯನ್ನು ವಶಪಡಿಸಿಕೊಂಡು ತಮ್ಮ ರಾಜ್ಯದಲ್ಲಿ ವಿಲೀನಗೊಳಿಸಿದರು. gandhar ರಾಜ್ಯವು ಇಂದಿನ ಪಾಕಿಸ್ತಾನದ ಪೇಶಾವರ್ ಮತ್ತು ರಾವಲ್ಪಿಂಡಿ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಅದರ ರಾಜಧಾನಿ ತಕ್ಷಶಿಲಾ ಅಂದರೆ ಇವತ್ತಿನ ಪೇಶಾವರ್ ಆಗಿತ್ತು. ಕಂಬೋಜ್ ರಾಜ್ಯವು ಇಂದಿನ ಕಾಶ್ಮೀರದ ರಾಜೌರಿ ಮತ್ತು ಹಜ್ರಾ ಜಿಲ್ಲೆಯ ಪ್ರದೇಶಗಳನ್ನೊಳಗೊಂಡಿತ್ತು. ಇದರ ರಾಜಧಾನಿ ಪೂಂಚ ಅಥವಾ ಪೂಂಚ್ ಆಗಿತ್ತು. asmika ರಾಜ್ಯವು ಇಂದಿನ ಗೋದಾವರಿ ನದಿ ತಟದ ಮಹಾರಾಷ್ಟ್ರದ ಇಂದಿನ ಔರಂಗಾಬಾದ್ ಜಿಲ್ಲೆಯನ್ನು ಒಳಗೊಂಡಿತ್ತು. ಅದರ ರಾಜಧಾನಿ ಇಂದಿನ ಪೈಠಣ್ ಅಥವಾ ಪ್ರತಿಷ್ಠಾನ್ ಆಗಿತ್ತು. ದಕ್ಷಿಣದಲ್ಲಿರುವ ಒಂದೇ ಒಂದು ಜನಪದ ಅಸ್ಮಿಕ್ ರಾಜ್ಯವಾಗಿತ್ತು. vurji ರಾಜ್ಯವು ಉತ್ತರ ಬಿಹಾರನ್ನೊಳಗೊಂಡಿತ್ತು. ಇದರ ರಾಜಧಾನಿ ವೈಶಾಲಿ. ಇದು ಚಿಕ್ಕ ಚಿಕ್ಕ 8 ರಾಜ್ಯಗಳನ್ನು ಹೊಂದಿದ ಕುರುಬರ ಸಂಘರಾಜ್ಯ ಆಗಿತ್ತು. ಪ್ರಾಕೃತದ ಉರುಜ್ ಶಬ್ದಕ್ಕೆ ಆಡು, ಮೇಕೆ ಎಂಬ ಅರ್ಥವಿದೆ. ಮಿಥಿಲಾಧಿಪತಿ ಜನಕರಾಜನ ವಿದೇಹದ ಪತನಾನಂತರ ವಿದೇಹ, ಲಿಚ್ವಿ ಮತ್ತು ಇತರ 6 ರಾಜ್ಯಗಳು ಕೂಡಿಕೊಂಡು vurji ಎಂದು ಒಕ್ಕೂಟ ಸ್ಥಾಪಿಸಿ ಕೋಸಲ ರಾಜ್ಯದ ರಾಜ ಪ್ರಸೇನಜೀತನಿಗಿಂತ ಬಲಾಢ್ಯನಾಗಿದ್ದ Kashi ಯ ರಾಜನನ್ನು ಸೋಲಿಸಿ ಕೋಸಲ ರಾಜ್ಯದಲ್ಲಿ Kashi ಯನ್ನು ವಿಲೀನಗೊಳಿಸಿದ್ದನು. ಈತನು ತಕ್ಷಶಿಲೆಯ ವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದು ಉತ್ತಮ ರಾಜಪಟು ಮತ್ತು ಶ್ರೇಷ್ಠ ಮಟ್ಟದ ಸೇನಾಪತಿಯೂ ಆಗಿದ್ದನು. ಅಂದು ಉತ್ತಮ ಅರಸನಾಗಲು ವಿದ್ಯಾಲಯಗಳಿಂದ ಉತ್ತಮ ಶಿಕ್ಷಣದ ಅವಶ್ಯಕತೆ ಇತ್ತು. ಈತನಿಗೆ ತನ್ನ ಸಹೋದರಿ ಕೌಶಲಾದೇವಿಯನ್ನು ಮಗಧದ ಅರಸ ಬಿಂಬಿಸಾರನಿಗೆ ನೀಡಿ Kashi ಯ ವಾರ್ಷಿಕ ವರಮಾನವನ್ನು ವರದಕ್ಷಿಣೆ ರೂಪದಲ್ಲಿ ನೀಡಿದ್ದನು. ಕೌಶಲ್ಯನ ಮರಣಾನಂತರ ಪ್ರಸೇನಜೀತನು Kashi ಯ ವರಮಾನ ನೀಡುವುದನ್ನು ತಡೆಹಿಡಿದನು. ಈ ಕಾರಣಕ್ಕೆ ಇಬ್ಬರಲ್ಲಿ ಅನೇಕ ಸಲ ಯುದ್ಧಗಳಾದವು. ಮುಂದೆ ಬಿಂಬಿಸಾರನ ಪುತ್ರ ಅಜಾತಶತ್ರುವಿನೊಂದಿಗೂ ಈ ಯುದ್ಧ ಮುಂದುವರಿದಾಗ ಕೊನೆಗೆ ಪರಸ್ಪರರಲ್ಲಿ ಒಪ್ಪಂದವೇರ್ಪಟ್ಟು ಪ್ರಸೇನಜೀತನು ತನ್ನ ಮಗಳಾದ ವಜ್ರಾಳನ್ನು ಅಜಾತಶತ್ರುವಿಗೆ ನೀಡಿ Kashi ವರಮಾನ ನೀಡುವುದನ್ನು ಮುಂದುವರಿಸಿದನು. ಮುಂದೆ ಕೋಸಲ ರಾಜ್ಯವು ಮಗಧ ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಲೀನಗೊಂಡಿತು. ಮಲ್ಲ ರಾಜ್ಯವು uttarpradesh ದ ಗೋರಖ್ಪುರ್ ಹಾಗೂ ದೇವೋರಿಯಾ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಇದರ ರಾಜಧಾನಿ ಕುಶಿನೀರ ಆಗಿತ್ತು. ಹೀಗೆ ಈ 16 ಜನಪದಗಳ ಉಲ್ಲೇಖವು ಬೌದ್ಧ ಗ್ರಂಥವಾದ ಅಂಗುತ್ತರ್ ನಿಕಾಯ್ ಮತ್ತು ಜೈನ ಗ್ರಂಥವಾದ ಭಗವತಿ ಸೂತ್ರದಲ್ಲಿ ನಮಗೆ ವಿವರವಾಗಿ ಸಿಗುತ್ತವೆ. ಈ 16 ಜನಪದಗಳಲ್ಲದೆ ಶಾಕ್ಯ, ಕೋಲಿ ಮತ್ತು ಲಿಚ್ವಿ ಮುಂತಾದ ಸಣ್ಣ ಪುಟ್ಟ ರಾಜ್ಯಗಳು ಅಂದು ಅಸ್ತಿತ್ವದಲ್ಲಿದ್ದವು. ಇವುಗಳಲ್ಲಿ ಲಿಚ್ವಿ ಭಾರತದ ಮೊಟ್ಟ ಮೊದಲ ಕುರುಬರ ಗಣರಾಜ್ಯವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಇವು ಅತ್ಯಲ್ಪ ಕಾಲದಲ್ಲಿ ಅಕ್ಕಪಕ್ಕದ ಈ 16 ಜನಪದಗಳಲ್ಲಿ, ಅಂದರೆ ಇವರೆಲ್ಲರೂ ಕುರುಬರು ಆಗಿದ್ದು ಇಂಥ ಜನಪದಗಳಲ್ಲಿ ಇವೆಲ್ಲವೂ ವಿಲೀನಗೊಂಡವು. ಇವುಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ರಾಜ್ಯ ಅಂದರೆ ಮಗಧ. ಅಂದಿನ 15 ಜನಪದಗಳನ್ನು ಒಂದೊಂದಾಗಿ ನುಂಗುತ್ತಾ ಕೊನೆಗೆ ಮಗಧೆಂಬ ದೊಡ್ಡ ರಾಜ್ಯವು ರೂಪುಗೊಂಡಿತು. ಅದು ಮುಂದೆ ಚಂದ್ರಗುಪ್ತನ ಶೌರ್ಯದಿಂದ ಭಾರತದ ಮೊಟ್ಟ ಮೊದಲ ರಾಜ್ಯವಾಗಿ ಹೊರಹೊಮ್ಮಿತು. ಮಗಧವು ಇಂದಿನ ಬಿಹಾರದ ದಕ್ಷಿಣದ ಪಟ್ನಾ ಮತ್ತು ಗಯಾ ಜಿಲ್ಲೆಗಳನ್ನು ಒಳಗೊಂಡ ಪ್ರದೇಶವಾಗಿತ್ತು. ಬಿಹಾರದ ಉತ್ತರ ಮತ್ತು ಪಶ್ಚಿಮದಲ್ಲಿ ಗಂಗಾ ಮತ್ತು ಶೋಣ್ ನದಿಗಳು ಹರಿಯುತ್ತಿದ್ದವು. ಅವುಗಳ ಸಂಗಮ ಸ್ಥಳದಲ್ಲಿ ಪಟ್ನಾ ಅಥವಾ ಪಾಟಲಿ ಅಥವಾ ಪಾಡಲಿ ನಗರವಿತ್ತು. ಇದು ಪ್ರಸಿದ್ಧ ಮಗಧ ರಾಜ್ಯದ ರಾಜಧಾನಿಗೆ ಇತಿಹಾಸದಲ್ಲಿ ಮೆರೆಯಿತು. ದಕ್ಷಿಣದಲ್ಲಿ ವಿಂಧ್ಯ ಪರ್ವತ, ಅಂದರೆ ಅದಕ್ಕೆ ಗುಂಡಾರಣ್ಯ ಶ್ರೇಣಿ ಪರ್ವತದಲ್ಲಿ ಚಂಪಾ ನದಿ ಹರಿಯುತ್ತಿದೆ. ಈ ಮೇರೆಗಳ ಮಧ್ಯದಲ್ಲಿ ಮೂರು ದಿಕ್ಕಿನಲ್ಲಿ ಜಲಾವೃತದಿಂದ ಕೂಡಿದ ನಗರ ಮಗಧ್ ಆಗಿತ್ತು. ಮಗಧ ರಾಜ್ಯದ ಉತ್ತರ ಸೀಮೆಯಲ್ಲಿ vurji ಜನಾಂಗದ ಬ್ರಿಟಿಷ್ ಸಂಶೋಧಕರು ಈ ಜನರನ್ನು ತುರುನಿಯನ್ ಎಂದು ಕರೆದಿದ್ದಾರೆ. ಇವರು ಉತ್ತರದ ಹಿಮಾಲಯದ ಭಾಗದಿಂದ ದಕ್ಷಿಣಕ್ಕೆ ಬಂದು ಮಗಧ ರಾಜ್ಯದ ಮೇಲೆ ಆಗಾಗ ಉಪದ್ರವ ನೀಡುತ್ತಿದ್ದರು. ಇವರೆಲ್ಲರೂ ಕುರುಬರೇ ಆಗಿದ್ದರು. ಈ ಉಪದ್ರವದಿಂದ ರಕ್ಷಣೆ ಉದ್ದೇಶದಿಂದ ಕ್ರಿಸ್ತಪೂರ್ವ 540ರಲ್ಲಿ ಅಜಾತಶತ್ರು ಎಂಬ ರಾಜನು ಗಂಗಾ ಶೋಣ್ ನದಿಗಳ ಸಂಗಮದಲ್ಲಿರುವ ಪಾಟಲಿ ಎಂಬ ಚಿಕ್ಕ ಗ್ರಾಮದ ಹತ್ತಿರ ಸದೃಢವಾದ ಕೋಟೆಯೊಂದನ್ನು ನಿರ್ಮಿಸಿದನು. ಕೋಟೆ ನಿರ್ಮಾಣದ ಶತಮಾನಗಳ ನಂತರ ರಚಿಸಲ್ಪಟ್ಟ ವಾಯುಪುರಾಣದಲ್ಲಿ, ಇದು ಭಾರತೀಯ ಪುರಾಣಗಳ ಇತಿಹಾಸದಲ್ಲಿ ಅತ್ಯಂತ ಪ್ರಾಚೀನ ಪುರಾಣವೆಂದು ಭಾವಿಸಲಾಗಿದೆ, ಅಜಾತಶತ್ರುವಿನ ಮೊಮ್ಮಗ ಉದಯಾಶ್ವನು ಅಥವಾ ಉದಯಿನ್ ಈ ಪಟ್ಟಣ ನಿರ್ಮಿಸಿದನೆಂದು ಹೇಳಲಾಗಿದೆ. ಆದರೆ ಬೌದ್ಧ ಗ್ರಂಥ ಮಹಾವಂಶದಲ್ಲಿ ಉದಯಾತೇಶ್ಯನು ಈ ಕೋಟೆಯನ್ನು ಕಟ್ಟಿಸಿದನು ಮತ್ತು ಪಾಟ್ಲಿಪುತ್ರ ಎಂಬ ನಗರವನ್ನು ಸ್ಥಾಪಿಸಿದನೆಂಬ ಕತೆ ಬರುತ್ತದೆ. ಇಲ್ಲಿ ಉದಯಾಶ್ವತನು ಅಜಾತಶತ್ರುವಿನ ಪುತ್ರನೆಂತಲೂ ಒಂದು ಕಡೆಗೆ ಹೇಳಲಾಗಿದೆ. ಪ್ರಾಚೀನ ಗ್ರಂಥಗಳಲ್ಲಿ ಪಾಟ್ಲಿಪುತ್ರಕ್ಕೆ ಬೇರೆ ಬೇರೆ ನಾಮಗಳಿಂದ ಗುರುತಿಸಲಾಗಿದೆ. ಉದಾಹರಣೆಗೆ ಕುಸುಮಪುರ, ಪುಷ್ಯಪುರ ಮತ್ತು ಗ್ರೀಕ್ ಲೇಖಕರು ಪಾಲಿಬೋತ್ರ ಎಂದು ಕರೆದಿದ್ದಾರೆ. ಗ್ರೀಕ್ ಅರಸ ಸೆಲ್ಯೂಕಸ್ ನಿಕೇಟರ್ನ ಕಾಲದಲ್ಲಿ, ಅಂದರೆ ಕ್ರಿಸ್ತ ಪೂರ್ವ 305ರಲ್ಲಿ ಈ ಪಟ್ಟಣವು 25 ಮೈಲಿಗಳಷ್ಟು ವಿಸ್ತೀರ್ಣ ಹೊಂದಿತ್ತೆಂಬ ವರ್ಣನೆ ಇದೆ. ಶಿಶುನಾಗನ ಕಾಲಮಾನ ಕ್ರಿಸ್ತಪೂರ್ವ 543ರಿಂದ 423, ಅಂದರೆ 20 ವರ್ಷ ಆಳ್ವಿಕೆ ಮಾಡಿದ್ದನು. ಈತನು ಗೌತಮ ಬುದ್ಧ ಮತ್ತು ಜೈನ ತೀರ್ಥಂಕರರ ಮಹಾವೀರರನ್ನು ಪ್ರತ್ಯಕ್ಷ ಕಂಡವನು ಮತ್ತು ಅವರೊಂದಿಗೆ ಸಂಪರ್ಕದಲ್ಲಿದ್ದವನು. ಬೌದ್ಧ ಗ್ರಂಥಗಳ ಪ್ರಕಾರ ಈತನು ಸ್ವತಃ ಬುದ್ಧನಿಂದ ಬೌದ್ಧ ಧರ್ಮ ಸ್ವೀಕರಿಸಿದ್ದನೆಂದು ಹೇಳಲಾಗುತ್ತದೆ. ಆದರೆ ಇದು ನಂಬಲು ಕಷ್ಟವಾಗುತ್ತದೆ, ಏಕೆಂದರೆ ಆಗಿನ್ನೂ ಗೌತಮನು ಬುದ್ಧನಾಗಿರಲಿಲ್ಲ, ಆತನ ಧರ್ಮವು ಸ್ಥಾಪನೆಯೇ ಆಗಿರಲಿಲ್ಲ. ಆದರೂ ಕೂಡ ಗೌತಮ ಬುದ್ಧನ ಬುದ್ಧ ಧರ್ಮದ ಇತಿಹಾಸದಲ್ಲಿ ಗೌತಮ ಬುದ್ಧನು 27ನೇನವನೆಂಬ ಒಂದು ಉಲ್ಲೇಖವು ಅದೇ ಗ್ರಂಥಗಳಲ್ಲಿ ನಮಗೆ ಸಿಗುತ್ತದೆ. ಜೈನ ಬೌದ್ಧ ಧರ್ಮಗಳು ಪ್ರಚಾರಕ್ಕೆ ತಂದ ಕೆಲವೊಂದು ತತ್ವಗಳು ಅದಾಗಲೇ ಜನಸಾಮಾನ್ಯರಲ್ಲಿ ಆಚರಣೆಯಲ್ಲಿದ್ದವು. ಅಂದಿನ ಅಹಿಂಸಾ ತತ್ವಗಳೇ ಮುಂದೆ ಜೈನರ ಮಹಾವೀರ ಮತ್ತು ಗೌತಮ ಬುದ್ಧ ಇವರು ತಮ್ಮ ತಮ್ಮ ಧರ್ಮಗಳಲ್ಲಿ ಅಳವಡಿಸಿಕೊಂಡರೆಂಬುದು ಗಮನೀಯವಾದಂಥ ಸಂಗತಿ. ಈ ರೀತಿ ಅಶೋಕನ ಶಾಸನಗಳಲ್ಲಿ ಸ್ಪಷ್ಟ ಆಧಾರಗಳಿವೆ. ಇವುಗಳನ್ನು ಮುಂದೆ ನಾನು ಬೇರೊಂದು ಇದರಲ್ಲಿ ವಿವರಿಸುತ್ತೇನೆ.
ಆರಂಭದಲ್ಲಿ ಮಗಧ ರಾಜ್ಯವು ಅತಿ ಚಿಕ್ಕದಾದ ರಾಜ್ಯವಾಗಿತ್ತು. ಅದರ ರಾಜಧಾನಿ ರಾಜಗೃಹ. ಇದು ಇಂದಿನ uttarpradesh ದ ಇತಿಹಾಸ ಪ್ರಸಿದ್ಧ ಗಯಾ ನಗರಕ್ಕೆ ಸನಿಹದಲ್ಲಿದೆ. ಇಂದು ಅದು ರಾಜಗೀರ್ ಎಂಬ ನಾಮದಿಂದ ಗುರುತಿಸಲ್ಪಡುವ ಒಂದು ಚಿಕ್ಕ ಗ್ರಾಮವಾಗಿದೆ. ಪ್ರಾಚೀನ ಮಹಾಕಾವ್ಯಗಳಾದ ramayan, Mahabharata ಮತ್ತು ಹರಿವಂಶ Mahabharata ದಲ್ಲಿ ತೋರಿಕಲ್ಪಟ್ಟ ಶ್ರೀಕೃಷ್ಣನ ಚರಿತ್ರೆ ಇದಾಗಿದೆ. ಗ್ರಂಥಗಳಲ್ಲಿ ಮಗಧ ದೇಶದ ರಾಜ jarasndh ನ ರಾಜಧಾನಿ ಗಿರಿವ್ರಜ್ ಆಗಿತ್ತೆಂದು ಹೇಳಲಾಗಿದೆ. ಗಿರಿವ್ರಜ್ ಗಯಾದ ಅಂದರೆ ಇಂದಿನ ಬಿಹಾರದ ಈಶಾನ್ಯದಲ್ಲಿ 36 ಮೈಲಿ ಸುಮಾರು 60 ಕಿಲೋಮೀಟರ್ ಅಂತರದಲ್ಲಿ ಗಿರಿಗಿಯರ್ಕ್ ಎಂಬ ಸ್ಥಳದಲ್ಲಿದೆ. ಇದುವೇ ಪ್ರಾಚೀನ ಗಿರಿವೃಜ್ ಆಗಿತ್ತೆಂದು ಕನಿಂಗ್ಹ್ಯಾಮ್ ಸಂಶೋಧಕ ಅಭಿಪ್ರಾಯಪಟ್ಟಿದ್ದಾನೆ. ಕಾಲಘಟ್ಟದಲ್ಲಿ ಗಿರಿವೃಜ್ಜಕ್ಕೆ ರಾಜಗೃಹ ಎಂಬ ನಾಮ ಪ್ರಾಪ್ತವಾಯಿತು. ರಾಜಗೃಹ ಪಟ್ಟಣಕ್ಕೆ ಮಗಧಪುರ, ಬೃಹದ್ರತ್ಪುರ, ವಸುಮತಿ, ಕುಶಾಗ್ರಪುರ, ಬಿಂಬಿಸಾರಪುರ ಮುಂತಾದ ನಾಮಗಳೂ ಪ್ರಚಾರದಲ್ಲಿದ್ದವು. ಬೃಹದ್ರಥನು ಈ ರಾಜವಂಶದ ಪ್ರಥಮ ರಾಜನೆಂದು ಇತಿಹಾಸ ಹೇಳಿದರೆ, ಪುರಾಣಗಳು ವಸು ಎಂಬ ರಾಜನು ಮಗಧಪುರವನ್ನು ಸ್ಥಾಪಿಸನೆಂದು ಹೇಳಿದ್ದರಿಂದ ಅದಕ್ಕೆ ವಸುಮತಿ ಎಂಬ ಹೆಸರು ಪ್ರಾಪ್ತವಾಗಿತ್ತು. ಹರ್ಯಕ ವಂಶದ ಪ್ರಥಮ ರಾಜನು bimbsar ಆಗಿದ್ದರಿಂದ ಅವನ ಹೆಸರಿನಿಂದಲೂ ಈ ಪಟ್ಟಣವನ್ನು ಬಿಂಬಿಸಾರಪುರವೆಂದು ಕರೆಯಲಾಗಿದೆ. ಋಗ್ವೇದದಲ್ಲಿ ಕಿಕಟ್ ಅಥವಾ ಕಿರಾಟ್ ಎಂಬ ಕ್ಷೇತ್ರದ ಉಲ್ಲೇಖವಿದೆ. ಇದನ್ನು ಪ್ರಮಗಂಧ ಎಂಬ ರಾಜನು ಆಳುತ್ತಿದ್ದನು. ಇದೇ ಕಿಕ್ಕಟವನ್ನು ಕಾಲಘಟ್ಟದಲ್ಲಿ ಮಗಧೆಂದು ಕರೆಯಲಾಯಿತು. ಋಗ್ವೇದದ ಕಾಲಮಾನ ಕ್ರಿಸ್ತಪೂರ್ವ 1000 ಎಂದು ನಂಬಲಾಗಿದೆ. ರಾಜಗೃಹವು ಶಿಶುನಾಗ ವಂಶದ ಐದನೆಯ ವಂಶಜನೆಂದು ಪ್ರಥಮ bimbsar, ಮೌರ್ಯ ವಂಶದಲ್ಲಿ ಬರುವ ಚಂದ್ರಗುಪ್ತನ ಪುತ್ರ bimbsar. ಇತಿಹಾಸಕಾರರು ಈತನನ್ನು ಸುಲಭವಾಗಿ ಗುರುತಿಸಲು ಬಿಂದುಸಾರ ಎಂದು ಕರೆದಿದ್ದಾರೆ. ಈತನು ಗೌತಮ ಬುದ್ಧನ ಸಮಕಾಲೀನನು. ಬಿಂಬಿಸಾರನು ತನ್ನ ರಾಜಧಾನಿ ರಾಜಗೃಹ ಪಟ್ಟಣವನ್ನು ತೊರೆದು ಅದರ ಹತ್ತಿರದಲ್ಲಿರುವ ಬೆಟ್ಟಕ್ಕೆ ಸ್ಥಳಾಂತರಿಸಿ ಅಲ್ಲಿ ಒಂದು ಹೊಸ ಪಟ್ಟಣ ನಿರ್ಮಿಸಿದನು. ತನ್ನ ರಾಜಧಾನಿಗೆ ಆ ಮೊದಲಿದ್ದ ರಾಜಗೃಹ ನಾಮವನ್ನೇ ನೂತನ ಪಟ್ಟಣಕ್ಕೆ ಮುಂದುವರಿಸಿದನು. ಕ್ರಿಸ್ತಶತಕ 5ನೇ ಶತಮಾನದಲ್ಲಿ ಭಾರತದ ಪ್ರವಾಸಕ್ಕೆ ಬಂದಿದ್ದ ಚೀನ್ ಪ್ರವಾಸಿ ಪಾಹಿಯಾನನು ತನ್ನ ಪ್ರವಾಸ ಕಥನದಲ್ಲಿ ಈ ರಾಜಧಾನಿ ಮತ್ತು ಅದರ ಹೆಸರನ್ನು ಉಲ್ಲೇಖಿಸಿದ್ದಾನೆ. ಕ್ರಿಸ್ತಶಕ 7ನೇ ಶತಮಾನದಲ್ಲಿ ಭಾರತಕ್ಕೆ ಆಗಮಿಸಿದ್ದ ಚೀನಾದ ಇನ್ನೊಬ್ಬ ಪ್ರವಾಸಿ ಹುಯೆನ್ಸ್ ತಾಂಗ್ ತನ್ನ ಪ್ರವಾಸ ವರದಿಯಲ್ಲಿ ನೂತನವಾಗಿ ನಿರ್ಮಿಸಿದ್ದ ರಾಜಧಾನಿಯ ಹೊರ ಆವರಣವು ನಾಶವಾಗಿದ್ದು ಒಳಭಾಗವು ಇಂದಿಗೂ ಸುಸ್ಥಿತಿಯಲ್ಲಿದೆ ಎಂದು ಉಲ್ಲೇಖಿಸಿದ್ದಾನೆ. ಅಥರ್ವಣ ವೇದದಲ್ಲಿ ಮಗಧ ರಾಜ್ಯಕ್ಕೆ ಹೊಂದಿಕೊಂಡಿರುವ ಅಂಗದೇಶದ ಉಲ್ಲೇಖವಿದೆ. Mahabharata ದ ಕರ್ಣನಿಗೆ ಅಂಗದೇಶದ ರಾಜನೆಂದು ಕರೆದಿರುವ ಸಂಗತಿಯು Mahabharata ಕಥೆಗಳಲ್ಲಿ ಉಲ್ಲೇಖಗೊಂಡಿದೆ. ಅಂಗದೇಶವು ಮಗಧ ದೇಶದ ಪೂರ್ವ ಸರಹದ್ದಿಗೆ ಹೊಂದಿಕೊಂಡಿತ್ತು. ಇಂದಿನ ಬಿಹಾರದ ಮೋಘೀರ್ ಅಥವಾ ಮುಂಗೇರ್, ಭಾಗಲ್ಪುರ್ ಮುಂತಾದ ಪ್ರದೇಶಗಳಿಗೆ ಹೊಂದಿಕೊಂಡು ಅಂಗರಾಜ್ಯ ಇದ್ದಿರಬಹುದೆಂದು ಕೆಲವು ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಪ್ರಥಮ ಬಿಂಬಿಸಾರನು ಅಂಗರಾಜ್ಯವನ್ನು ಗೆದ್ದು ತನ್ನ ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಮಗಧ ಸೀಮೆಗೆ ಹೊಂದಿಕೊಂಡು ಕೋಸಲ ಮತ್ತು ವೈಶಾಲಿ ಎಂಬ ಚಿಕ್ಕ ಪಟ್ಟಣ ರಾಜ್ಯಗಳಿದ್ದವು. ಅವುಗಳನ್ನು ಗೆದ್ದು ಪ್ರಥಮ ಬಿಂಬಿಸಾರನು ತನ್ನ ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಈ ಎರಡೂ ರಾಜ್ಯ ಮನೆತನಗಳ ರಾಜಕನ್ಯೆಯರೊಂದಿಗೆ ವಿವಾಹ ಮಾಡಿಕೊಂಡು ಬಲ ಪ್ರತಿಷ್ಠೆಗಳನ್ನು ವಿಸ್ತರಿಸಿಕೊಂಡನು. ಪ್ರಥಮ ಬಿಂಬಿಸಾರನ ಕಾಲವು ಕ್ರಿಸ್ತಪೂರ್ವ 580ರಿಂದ 81ರಿಂದ 553 ಎಂದು ನಿರ್ಧರಿಸಲಾಗಿದೆ. ಅಥರ್ವ ವೇದದಲ್ಲಿ ಬರುವ ಪ್ರಾರ್ಥನೆಯ ಒಂದು ಶ್ಲೋಕದಲ್ಲಿ ಈ ರೋಗವು ಮಗಧ ರಾಜ್ಯಕ್ಕೆ ಅಂಟಿಕೊಳ್ಳಲಿ ಎಂಬ ಶಾಪಾಶಯವಿದೆ. ಅಥರ್ವ ವೇದದಲ್ಲಿ ಇಂದ್ರಜಾಲ, ಮಾಟ ಮಂತ್ರಗಳ ಕುರಿತು ವಿವರಿಸಿದೆ. ಯಜುರ್ವೇದದಲ್ಲಿ ಮಗಧದಲ್ಲಿ ವಾಸಿಸುವ ಭಾಟ್ ಎಂಬ ಬುಡಕಟ್ಟು ಜನಾಂಗದ ಉಲ್ಲೇಖವಿದೆ. ಅವರು ದಕ್ಷಿಣಕ್ಕೆ ವಲಸೆ ಬಂದು ಅನೇಕ ಕಡೆಗೆ ನೆಲೆಸಿರುವುದು. ಆರಂಭದಲ್ಲಿ ಇವರನ್ನು ಕಳ್ಳತನ ಸುಲಿಗೆ ಮಾಡುತ್ತಿದ್ದರು ಎಂದು ಇಂದಿಗೂ ಅವರ ಪಳೆಯುಳಿಕೆಗಳು ಈ ದೇಶದಲ್ಲಿ ಸಿಗುತ್ತವೆ. ದಕ್ಷಿಣ ಭಾರತದ ಅನೇಕ ರಾಜ್ಯಗಳು ಈ ಜನಾಂಗವನ್ನು ಅಪರಾಧಿಕ ಗುಂಪೆಂದು ಪರಿಗಣಿಸಿದೆ. ಯಜುರ್ವೇದದಲ್ಲಿ ಯಜ್ಞಗಳ ಕರ್ಮಕಾಂಡಗಳ ಬಗ್ಗೆ ವಿವರಣೆಗಳಿವೆ. ಮಗಧದ ಉತ್ಕೃಷ್ಟ ಕಾಲದಲ್ಲಿ bahadruth ರಾಜವಂಶದ ಉಲ್ಲೇಖವೂ ಇದೆ. ಅವರ ನಂತರ ಹರ್ಯಕ ವಂಶ, ಶಿಶುನಾಗ ವಂಶ ಹಾಗೂ ನಂದವಂಶದ ಆಳ್ವಿಕೆಗಳು ಕ್ರಮವಾಗಿ ಆರಂಭವಾಗಿತ್ತು. Mahabharata ಮತ್ತು ಪುರಾಣಗಳಲ್ಲಿ ಮಗಧ ರಾಜವಂಶದ ಕುರಿತು ಬರುವ ಉಲ್ಲೇಖಗಳನ್ನು ಗಮನಿಸಿದರೆ ಬೃಹದ್ರಥನೆಂಬ ರಾಜನು ಮಗಧ ರಾಜ್ಯವನ್ನು ಸ್ಥಾಪಿಸಿದನೆಂದು ಹೇಳುತ್ತದೆ. ಇದೇ ವಂಶದ ಕೊನೆಯ ರಾಜನ ಹೆಸರು ಬೃಹದ್ರಥ ಎಂದಿರುವುದು ವಿಶೇಷ. Mahabharata ದಲ್ಲಿ ಉಲ್ಲೇಖಿಸಲ್ಪಟ್ಟ jarasndh ನು ಬೃಹದ್ರಥನ ಪುತ್ರನಾಗಿದ್ದಾನೆ. jarasndh ನು ಪರಾಕ್ರಮಿ ರಾಜನಾಗಿದ್ದನು. ಈತನು ಅನೇಕ ರಾಜರ ಮೇಲೆ ವಿಜಯ ಸಾಧಿಸಿದ್ದನು. ಈತನನ್ನು ಶ್ರೀಕೃಷ್ಣನ ನಿರ್ದೇಶನದಂತೆ ಭೀಮನು 14 ವರ್ಷ ವನವಾಸದ ಕಾಲದಲ್ಲಿ ಕೊಂದನು. ಈ ಕಥೆಯು Mahabharata ದಲ್ಲಿ ಬಂದಿದೆ. ಇಲ್ಲಿಯ jarasndh ಪೌರಾಣಿಕ ಅರಸನಾಗದೆ ಐತಿಹಾಸಿಕ ವ್ಯಕ್ತಿಯಾಗಿದ್ದಾನೆ. ಮಗಧ ಸಾಮ್ರಾಜ್ಯದ ರಾಜವಂಶಗಳು ಕ್ರಮಾನುಸಾರ ಈ ಸಾಮ್ರಾಜ್ಯದ ಮೊದಲ ಸಂಸ್ಥಾಪಕ ಬೃಹದ್ರಥನೆಂದು ಹೇಳಲಾಗುತ್ತದೆ. ಇನ್ನು ವಸುಮತಿ. ವಸುಮತಿ ಎಂಬುವವನು ರಾಜಗೃಹ ಅಂದ್ರೆ ಈ ಇವತ್ತಿನ ರಾಜಗಿರಿಯನ್ನು ಸ್ಥಾಪಿಸಿದನೆಂದು ramayan ದಲ್ಲಿ ಉಲ್ಲೇಖವಿದೆ. ವಸುಮತಿಯ ಪುತ್ರ ಬೃಹದ್ರಥ, ಬೃಹದ್ರಥನ ಪುತ್ರ jarasndh. ಈ ವಂಶದ ಕೊನೆಯ ರಾಜ ರಿಪುಂಜಯ. ಪುರಾಣಗಳಲ್ಲಿ ಈ ಮೇಲಿನ ಎಲ್ಲ ಐತಿಹಾಸಿಕ ಅರಸರ ಉಲ್ಲೇಖಗಳಿವೆ. ಇದರರ್ಥ ಈ ಅರಸರ ಆಳ್ವಿಕೆಯ ಶತಮಾನಗಳ ತರುವಾಯ ಭಾರತೀಯ ಪುರಾಣಗಳು ರಚಿಸಲ್ಪಟ್ಟಿವೆ ಎಂಬುದು ಸಿದ್ಧವಾಗುತ್ತದೆ. ಹಾಗೆ ನಮ್ಮ ಕೈಯಲ್ಲಿರುವ ramayan, Mahabharata, ಹರಿವಂಶ ಕೃತಿಗಳು ಮೌರ್ಯ ಕಾಲದ ನಂತರ ಒಂದೆರಡು ಶತಮಾನದಲ್ಲಿ ರಚಿಸಲ್ಪಟ್ಟವೆ ಎಂದು ಭಾವಿಸಲು ಯಾವುದೇ ಅಡ್ಡಿ ಆತಂಕಗಳಿಲ್ಲ. ಆದರೆ ಅಚ್ಚರ ಸಂಗತಿ ಎಂದರೆ ಈ ಗ್ರಂಥಗಳು ಸಾವಿರಾರು ವರ್ಷಗಳ ಹಿಂದೆ ತ್ರೇತಾಯುಗ, ದ್ವಾಪರ ಯುಗಗಳಲ್ಲಿ ರಚಿಸಲ್ಪಟ್ಟಿವೆ ಎಂದು ನಮ್ಮನ್ನು ಈವರೆಗೆ ನಂಬಿಸಲಾಗಿದೆ. ಇನ್ನು ರಿಪುಂಜಯ. ರಿಪುಂಜಯನು ಅಯೋಗ್ಯ ಮತ್ತು ಅಶಕ್ತ ರಾಜನಾಗಿದ್ದು, ಈತನ ಮಂತ್ರಿ ಪುಲಿಕನು ರಿಪುಂಜಯನನ್ನು ಸಂಚಿನಿಂದ ಕೊಂದು ತನ್ನ ಪುತ್ರನನ್ನು ಪಟ್ಟಕ್ಕೆ ಕೂಡಿಸಿದನು. ಈತನ ಕುರಿತು ಸಾಕಷ್ಟು ಮಾಹಿತಿಗಳು ಇತಿಹಾಸ ಮತ್ತು ಪುರಾಣಗಳಲ್ಲಿ ದೊರೆಯುತ್ತಿವೆ. ಇನ್ನು ಹರಿಯಕ. ಈ ವಂಶಕ್ಕೆ ಪಿತೃಹಂತಕ ಎಂಬ ಬಿರುದು ಅಂಟಿಕೊಂಡು ಬಂದಿದೆ. ಈ ವಂಶದ ಎಲ್ಲ ಅರಸರು ತಮ್ಮ ತಮ್ಮ ಪಿತೃಗಳನ್ನು ಕೊಂದು ಪಟ್ಟಕ್ಕೆ ಬಂದವರು. ಇದು ಅರಬ್ ಇರಾಕ್ ಸಂಸ್ಕೃತಿಯಲ್ಲಿ ಶಾಶ್ವತವಾಗಿ ಉಳಿದುಕೊಂಡು ಬಂದಿದೆ. ಪ್ರಥಮ ಬಿಂಬಿಸಾರನು ಈ ರಾಜವಂಶದ ಸ್ಥಾಪಕನೆಂದು ಹೇಳಲಾಗಿದೆ. ಆದರೆ ದೀಪವಂಶದ ಮತ್ತು ಮಹಾವಂಶದ ಗ್ರಂಥಗಳ ಪ್ರಕಾರ ಬಿಂಬಿಸಾರನಿಗೆ 15 ವರ್ಷ ತುಂಬುತ್ತಿದ್ದಂತೆ ಆತನ ತಂದೆ ಹರಿಯಕನು ಈತನನ್ನು ಪಟ್ಟಕ್ಕೆ ಕೂಡಿಸಿದನೆಂದು ಹೇಳಿದ್ದರಿಂದ ಬಿಂಬಿಸಾರನು ರಾಜವಂಶ ಸ್ಥಾಪಕನೆಂದು ಹೇಳಲು ಅಡ್ಡಿಯಾಗುತ್ತದೆ. ಆದರೂ ಇತಿಹಾಸಕಾರರು ಪ್ರಥಮ ಬಿಂಬಿಸಾರನೇ ಹರಿಯಂಕ ವಂಶದ ಸಂಸ್ಥಾಪಕ ಎಂದು ಅಂತಿಮ ನಿರ್ಣಯಕ್ಕೆ ಬಂದಂತಿದೆ. ಬಿಂಬಿಸಾರನು ತನ್ನ ಪುತ್ರನನ್ನು ಪಟ್ಟಕ್ಕೆ ಕೂಡಿಸಬೇಕಾದರೆ ಆತನು ತತ್ಕಾಲ ಪೂರ್ವದಲ್ಲಿ ರಾಜರಿಗೆ ಹತ್ತಿರದವ ಇಲ್ಲವೇ ರಾಜರಿಗೆ ಸಮಾನವಾದ ಯಾವುದಾದರೂ ಒಂದು ಹುದ್ದೆಯಲ್ಲಿ ಇರಬೇಕು, ಇಲ್ಲವೇ ಬೇರಾವುದೋ ರಾಜಕೀಯ ಸ್ಥಿತ್ಯಂತರಗಳಿಂದ ತನ್ನ ಮಗನನ್ನು ಪಟ್ಟಗಟ್ಟಲು ಆತನಿಗೆ ಸಾಧ್ಯವಾಗಿರಬೇಕು. ಇನ್ನು ಎರಡನೇ ಭಾಗದಲ್ಲಿ ನಾನು ಬಿಂಬಿಸಾರನ ಬಗ್ಗೆ ವಿವರಿಸುತ್ತೇನೆ. ಅಲ್ಲಿವರೆಗೂ ಜೈ.